Hi hello, welcome back to my channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಸೊ ಇವತ್ತು ನಾನು, ಆರ್ಯ ಹಾಗೆ ಶಿವು ಅವರು ಸಾಗರಕ್ಕೆ ಹೊರಡ್ತಾ ಇದ್ದೀವಿ. ದಸರಾ ಹಾಲಿಡೇಸ್ ಆಲ್ರೆಡಿ ಸ್ಟಾರ್ಟ್ ಆಗಿರೋದ್ರಿಂದ ಒಂದು 4 ದಿನ ಅಜ್ಜಿ ಮನೆಗೆ ಹೋಗೋಣ ಅಂಥೇಳಿ ಆರ್ಯ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಈ ಸಲ ನಾವು ದಸರಾ ಹಾಲಿಡೇಗೆ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ಸಾಗರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ವ್ಲಾಗ್ ಹೇಗೆ ಬರುತ್ತೆ ನೋಡೋಣ.
ಎಷ್ಟೆಲ್ಲಿ ತೋರ್ಸ್ನಿಂದ, ಎಷ್ಟೆಲ್ಲಿ ತೋರ್ಸ್ನಿಂದ?
ನನಗೆ ನೀರು ಹಾಕ.
ಹಾಕ್ತೀನಿ ತಡಿ, ತೋರ್ಸು. ಈ ಕಡೆ ತಿರ್ಗ, ಲೆಫ್ಟಿಗೆ, ರೈಟಿಗೆ ತಿರ್ಗ, ರೈಟಿಗೆ, ರೈಟಿಗೆ. ವಾ ವಾ ವಾ.
ನೋಡಿ.
ಹಾಕೋ ಸ್ವಲ್ಪ ನೀರು.
ನಾವು ಇವತ್ತು ದಸರಾ ಹಾಲಿಡೇಗೆ ಹೋಗಕತ್ತೀವಿ. ನಾವು ಇವತ್ತು ದಸರಾ ಹಾಲಿಡೇಗೆ ಸಾಗರಕ್ಕೆ ಹೋಗಕತ್ತೀವಿ. ಯಾರ್ಯಾರಂದ್ರೆ ಅಪ್ಪ, ಅಮ್ಮ ಮತ್ತು ನಾನು. ಕಾರ್ನಾಗ ಅಂತ ಹೋಗಕತ್ತೀವಿ ಇವತ್ತು.
ಸಾಗರದಲ್ಲಿ ಯಾರಿದ್ದಾರೆ?
ದದಜ್ಜಿ, ದದಜ್ಜಿ ಮತ್ತು
ದೊಡ್ಡಮ್ಮ,
ದದಮ್ಮ, ಚಿಕ್ಕಿ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಇದಾರಲ್ಲಿ.
ಹೌದಾ? ಯಾರು ನಿನ್ನ ಫ್ರೆಂಡ್ಸ್ ಯಾರಿದ್ದಾರೆ? ಪ್ರಥಮ್.
ಪ್ರಥಮು ಇದ್ದಾನೆ.
ಪ್ರಾರ್ಥನಾ.
ಪ್ರಾರ್ಥನಾಕ, ಪ್ರಥಮ, ಪ್ರಾರ್ಥನಾಕ ಮತ್ತು ಅಂತಿ.
ಆರ್ಯನಿಗೆ ಲಾಸ್ಟ್ ಎಕ್ಸಾಮ್ ಅಂದರೆ ಫ್ರೈಡೇ ಪರಿಸರ ಇತ್ತು. ಸೊ ಎಕ್ಸಾಮ್ನ ಮುಗಿಸ್ಕೊಂಡು ಆರ್ಯ ಹಾಗೆ ಶಿವ ಅವರು ಈ ಥರ ಹೇರ್ ಸ್ಟೈಲ್ನ ಮಾಡ್ಕೊಂಬಂದರು. ಸೊ ನನ್ನದು ಈಗ ರಜೆ ಅಲ್ಲ, ಒಂದು 15 ದಿನ. ಸೊ ಸಣ್ಣದಾಗಿ ಹೇರ್ ಕಟಿಂಗ್ ಮಾಡ್ಕೊಂಬಂದಿದ್ದಾರೆ ಅಂತ ಹೇಳಿ ನಾನು ಸುಮ್ಮನಾಗಿದ್ದೆ. ಹಾಗೆಯೇ ನಾವು ಮಂಡೇ ದಿವಸ ಅಂದರೆ ಸೋಮವಾರ ದಿವಸ ಸಾಗರಕ್ಕೆ ಹೋಗಬೇಕಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾನು ಮತ್ತು ಆರ್ಯ. ಸಡನ್ನಾಗಿ ಪ್ಲ್ಯಾನಲ್ಲಿ ಚೇಂಜ್ ಆಯಿತು. ನಾನು ಕೂಡ ಬರ್ತೀನಿ, ನೆಕ್ಸ್ಟ್ ಡೇನೇ ಹೋಗೋಣ, ಅಂದರೆ ಸ್ಯಾಟರ್ಡೆ ಹೋಗೋಣ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಸ್ಯಾಟರ್ಡೆ 3:30 ಅಷ್ಟೊತ್ತಿಗೆ ನಾನು, ಶಿವರು, ಆರ್ಯ ಮನೇಲೆಲ್ಲ ಊಟ ಮಾಡಿಕೊಂಡು ಹಳೆಯಳವನ್ನು ಬಿಟ್ವಿ. ನನಗೆ ನನ್ನ ಮಗನಿಗೆ ಏನೋ ಒಂಥರ ಖುಷಿ. ಯಾಕಂತ ಅಂದರೆ ನಾವು ಯಾವಾಗಲೂ ಕೂಡ ಬಸ್ಸಲ್ಲೇ ಹೋಗ್ತಾಯಿದ್ವಿ ಸಾಗರಕ್ಕೆ ಹೋಗಬೇಕಾದ್ರೆ. ಒಂದ್ಸಲ ಬೈಕಲ್ಲಿ ಕೂಡ ಹೋಗಿದ್ದೀವಿ, ಈ ಸಲ ಕಾರ್ಲೇ ಹೋಗ್ತಾಯಿದ್ದೀವಲ್ಲ, ಏನೋ ಒಂಥರ ಮಜಾ. ಹಾಗೆಯೇ ತುಂಬ ಎಕ್ಸ್ಪೆಕ್ಟೇಷನ್ಸ್, ಅಂದರೆ ಎಲ್ಲಾದರೂ ಏನಾದರೂ ಗೋಬಿ ಮಂಚೂರಿ ಸ್ಟಾಲ್ ಅಥವಾ ಏನಾದ್ರು ಕಂಡ್ರೆ ಗೋಬಿ ಮಂಚೂರಿ ತಿನ್ಕೊತ ಹೋಗೋದಂತ ಏನೇನೋ ನಾನು ನನ್ನ ಮಗ ತಲೆಯಲ್ಲಿ ಒಂದೊಂದೇ ಪ್ಲ್ಯಾನ್ ಹಾಕ್ಕೊತ ಹೋಗ್ತಾಯಿದ್ವಿ. ಬಸ್ಸಲ್ಲಿ ಹೋದರೆ ಸಿಕ್ಕ ಸಿಕ್ಕಲ್ಲಿ ಇಳಿಯೋಕ್ಕಾಗೋದಿಲ್ಲ, ಅವ್ರು ಸ್ಟಾಪ್ ಕೊಟ್ಟಲ್ಲಷ್ಟೇ ಇಳಿಬೇಕು. ಕಾರಲ್ಲಾದರೆ ನಮಗೆ ಬೇಕಾದಲ್ಲಿ ಇಳಿಬೋದು, ಬೇಕಾದಲ್ಲಿ ನಿಂತು ಫೋಟೋ ತೊಗೊಬೋದು, ಬೇಕಾದಲ್ಲಿ ನಿಂತು ವೀಡಿಯೋಸ್ನ ಮಾಡ್ಕೊಬೋದು ಅಂಥೇಳಿ ನಾನೊಂದು ತಲೆ ಓಡಿಸ್ತಾ ಇದ್ದೆ. ನನ್ನ ಮಗ ಏನನ್ನು ತಿಂಡಿಗೆ ಸ್ಕೆಚ್ ಹಾಕ್ಬೋದು ಅಂಥೇಳಿ ಅವನೊಂದು ಪ್ಲ್ಯಾನ್ ಹಾಕೊತಾ ಇದ್ದ. ಹಾಗೆಯೇ ನಾವು ಹೋಗಬೇಕಾದ್ರೇ ಸಾಗರದಿಂದ, ಅಂದರೆ ಬೆಳಗಾವಿಯಿಂದ ಹೊರಟಿರುವಂತಹ ಸಾಗರದ ಬಸ್ ಸಹ ಕಾಣಿಸ್ತು. ಆರ್ಯನಿಗಲ್ಲಿ ಸದ್ಯ ಅಂದರೆ ಸ್ವಲ್ಪ ಮಜಾ ಕೂಡ ಮಾಡಿದ್ವಿ. ನೀನು ಈ ಬಸ್ಸಲ್ಲಿ ಬಾ, ನಾವು ನೆಕ್ಸ್ಟು ಕಾರಲ್ಲಿ ನಿನ್ನ ಫಾಲೋ ಮಾಡ್ಕೊಂಬರ್ತೀವಿ ಅಂತೇಳಿ. ಈ ಥರ ಲಾಟ್ ಆಫ್ ಫನ್, ಖುಷಿ ಖುಷಿಯಿಂದ ನಕ್ಕೊತ ತಮಾಷೆ ಮಾಡ್ಕೊತ ಮಷ್ಕಿರಿ ಮಾಡ್ಕೊತ ನಾವು ಸಾಗರದ ಕಡೆ ಹೊರಟ್ವಿ. ಹಾಗೆಯೇ ನಾವು ಮುಂಚೆಲ್ಲ ಅಂದರೆ ಸಾಗರಕ್ಕೆ ಬರಬೇಕಾದ್ರೆ ಯಲ್ಲಾಪುರದಲ್ಲಿ ಒಂದು ಗೋಬಿ ಮಂಚೂರಿ ಸ್ಟಾಲ್ ಇತ್ತು ಬಸ್ ಸ್ಟ್ಯಾಂಡ್ ಪಕ್ಕನೇ. ಅಂದರೆ ಒಂಥರ ಮೊಬೈಲ್ ಕ್ಯಾಂಟೀನ್ ಥರ ಇತ್ತು, ಎಲ್ಲ ಥರ ಫಾಸ್ಟ್ ಫುಡ್ಗಳನ್ನ ಮಾಡ್ತಾಯಿದ್ರು. ಸೊ ಈಗ ಹೊಸ ಬಸ್ ಸ್ಟ್ಯಾಂಡ್ ಯಲ್ಲಾಪುರದಲ್ಲಿ ಕಟ್ಟಿದ ಮೇಲೆ ನಮಗೆ ಹೆಚ್ಚಾಗಿ ಅದು ಕಂಡಿರಲಿಲ್ಲ. ಸೊ ನಾನು ಇವರಿಗೆ ನೋಡ್ರಿ ಗೋಬಿ ಮಂಚೂರಿ ಚೆನ್ನಾಗಿ ಸಿಗತ್ತೆ ಅಂತ ಹೇಳಿದ ತಕ್ಷಣ ಒಂದು ಕಡೆ ಸ್ಟಾಲ್ ಇತ್ತು, ಅಲ್ಲಿ ಬಂದ್ವಿ ನಾವು. ನಾನು ಹೆಚ್ಚಾಗಿ ಇದು ಫಾಸ್ಟ್ ಫುಡ್ ಸೆಂಟ್ರಲ್ಲಿ ಗೋಬಿ ಮಂಚೂರಿನ ಇಷ್ಟಪಟ್ಟು ತಿಂತಾಯಿದ್ದೆ. ಸೊ ಗೋಬಿ ಮಂಚೂರಿನ ಆರ್ಡ್ರ್ ಮಾಡಿಕೊಂಡು ನಾವು 3 ಜನ ಸಹ ತಿಂದ್ವಿ. 3 ಸ್ಟಾರ್ ಮೊಬೈಲ್ ಕ್ಯಾಂಟೀನ್ ಅಂತೇಳಿ ಇದು ಸ್ಟಾಲಿನ ನೇಮ್ ಆಗಿರುತ್ತೆ. ನೀವೇನಾದರೂ ಯಲ್ಲಾಪುರದವರಾಗಿದ್ದರೆ ಮೋಸ್ಟ್ಲಿ ಪ್ರಾಬಬ್ಲಿ ನೀವು ತಿಂದೇ ತಿಂದಿರ್ತೀರಿ, ಬಸ್ ಸ್ಟ್ಯಾಂಡ್ ಪಕ್ಕ ಅಂತೂ ಗೊತ್ತಿರುತ್ತೆ. ಸೊ ಇವತ್ತು ನಾವು ಟೇಸ್ಟ್ ಮಾಡೋಣ ಅಂದರೆ ಆಫ್ಟರ್ ಲಾಂಗ್ ಟೈಮ್ ಅಂದರೆ ಒಂದು 3-4 ವರ್ಷ ಆಗಿತ್ತು ಅಂತ ತಿಂದೇನೆ. ಇವಾಗ ಟೇಸ್ಟ್ ಮಾಡೋಣ ಅಂತೇಳಿ ಗೋಬಿ ಮಂಚೂರಿನ ತಿಂತಾಯಿದ್ದೀವಿ. ನೀವೇನಾದರೂ ಈ ಸ್ಟಾಲಲ್ಲಿ ಗೋಬಿ ಮಂಚೂರಿ ಅಥವಾ ಫಾಸ್ಟ್ ಫುಡ್ಡನ್ನ ತಿಂದರೆ ಕಾಮೆಂಟ್ ಮಾಡಿ. ಸೊ ಇನ್ನು ನಾವು ಮತ್ತೆಲ್ಲೂ ಕೂಡ ನಿಲ್ಲಿಲ್ಲ, ಗೋಬಿ ಒಂದು ತಿಂದು ಸೀದಾ ಸಿದ್ದಾಪುರ ಹತ್ರ ತಾಳಗುಪ್ಪ ಬಂದ್ವಿ. ತಾಳಗುಪ್ಪದಲ್ಲಿ ಸಂತೆ ನಡೀತಾ ಇತ್ತು. ತಾಳಗುಪ್ಪವನ್ನೆಲ್ಲ ನೋಡಿಕೊಂಡು ಹಾಗೆಯೇ ಸಾಗರದ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಒಂದಿಷ್ಟು ಏನಾದರೂ ಸ್ವೀಟ್ಸ್ ಅಥವಾ ಖಾರ ತಗೋಣ ಅಂತೇಳಿ ನ್ಯೂ ಅಯ್ಯಂಗಾರ್ ಬೇಕ್ರಿಗೆ ಅಂತ ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಸೇವ್ ಖಾರ ಹಾಗೆಯೇ ಒಂದಿಷ್ಟು ಬಿಸ್ಕೆಟು ಹಾಗೆ ಚಾಕ್ಲೇಟ್ಸ್ ಎಲ್ಲ ತೊಗೊಂಬಿಟ್ಟು ಹೊರಟ್ವಿ. ನನಗೆ ಮುಂಚೆ ಅಂದರೆ ನಾನು ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಆಟೋದಲ್ಲಿ ಹೋಗ್ತಿದ್ದೆ, ಸರಿಯಾಗಿ ರೋಡ್ ಗೊತ್ತಾಗ್ತಿತ್ತು. ಬಟ್ ಇವಾಗ ಸಾಗರಕ್ಕೆ ಇವತ್ತು ಬಂದಾಗ ಏನೋ ಮೆರವಣಿಗೆ ನಡೀತಾ ಇದೆ ಅಂತ ಅನ್ನಿಸ್ತು. ಸೊ ನಮಗೆ ಅಷ್ಟು ಸರಿಯಾಗಿ ರೂಟ್ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಇದು ನೈಟ್ ಕೂಡ ಆಗಿದ್ದರಿಂದ ನನಗೆ ಸಾಗರ ಪಕ್ಕ ಎಲ್ಲ ಕಡೆ ಗೊತ್ತಿದ್ರು ಎಲ್ಲಿ ಒನ್ ವೇ ಇದೆ, ಹಾಗೆಯೇ ಯಾವ ರೋಡಲ್ಲಿ ಕಾರ್ ತೊಗೊಂಡು ಹೋಗ್ಬೋದು, ನೋ ಪಾರ್ಕಿಂಗ್ ಎಲ್ಲಿದೆ ಅದೇನು ಕೂಡ ನನಗೆ ಸರಿಯಾಗಿ ಇನ್ನೂ ತನಕ ಗೊತ್ತಿಲ್ಲ. ಬಟ್ ಈ ಥರ ಬಂದ್ವಿ ಶಾರದಾಂಬ ಕಲ್ಯಾಣ ಮಂಟಪ, ಎಸ್, ಅಲ್ಲಿ ನಾವು ಬರಬೇಕಾದ್ರೆ ಈ ಥರ ನಾವು ಒಂದು ಸ್ವಲ್ಪ ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ವಿ. ಇಲ್ಲಿ ತಗೊಳ್ಳಿ, ನಮ್ಮ ಮುಂದೆ ಹೋದರೆ ನಮಗೆ ಮಾರಮ್ಮನ ದೇವಸ್ಥಾನದಿಂದ ಹೋಗ್ಲಿಕ್ಕೆ ಬರುತ್ತೆ ಅಂತೇಳಿ ನಾನೇ ಕರ್ಕೊಂಡು ಹೋದೆ ಅವರಿಗೆ. ಅಪ್ ಟು ನಾವು ಗೌರ್ಮೆಂಟ್ ಹಾಸ್ಪಿಟಲ್ ತನಕ ಹೋದ್ವಿ. ಬಟ್ ನಮಗೆ ಅಲ್ಲಿ ಮುಂದೆ ಮೂವ್ ಆಗ್ಲಿಕ್ಕೆ ಆಗಲಿಲ್ಲ. 2-3 ಕಾರ್ ಮಧ್ಯೆ ಸ್ಟಕ್ ಆಗಿಬಿಟ್ವಿ. ನನಗೆ ಶಿವ ಅವ್ರು ಭಯ ಹಿಡಿದ್ಬಿಟ್ರು, ಇನ್ನು ಸಾಗರದಲ್ಲಿ ಎಲ್ಲ ಗೊತ್ತಿದೆ ಅಂತ ಹೇಳಿದೆ, ಹೇಗೆ ಈಗ ವಾಪಸ್ ಹೇಗೆ ಹೋಗಬೇಕು ಅಂತ ಹೇಳಿದರು. ಸೊ ಹಾಗೂ ಹೀಗೂ ನಾವು ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದ ರೋಡಿಂದ BH ರೋಡಿಗೆ ಬಂದ್ವಿ, ಅಶೋಕ ರೋಡಿಂದ BH ರೋಡಿಗೆ ಬಂದ್ವಿ. ಬಟ್ ಅಲ್ಲಿ ಬಂದು ಅಲ್ಲೂ ಕೂಡ ನಾವು ಸ್ಟಕ್ ಆದ್ವಿ. ಏನಕ್ಕೆ ಅಂತ ಅಂದರೆ ತುಂಬ ಟ್ರಾಫಿಕ್ ಕೂಡ ಇತ್ತು, ಫುಲ್ಲು ಕ್ರೌಡು, ಕಾರ್ ಮುಂದೆ ಹೋಗೋಕ್ಕಾಗ್ತಿಲ್ಲ, ಅಥವಾ ಹಿಂದೆ ತಗೊಂಡು ಕೂಡ ಬರೋಕ್ಕಾಗ್ತಾಯಿಲ್ಲ. ಸೊ ಈ ಥರ ನಾವು ಸ್ವಲ್ಪ ಹೊತ್ತು ಗುದ್ದಾಡಿಕೊಂಡು 7 ಗಂಟೆಗೆ ನಾವು ಸಾಗರಕ್ಕೆ ಬಂದರೂ ಕೂಡ ನಾವು ಮನೆಗೆ ಹೋಗಿ ಮುಟ್ಟೋ ತನಕ 7:45 ಆಗಿತ್ತು. ಸೊ ಸ್ವಲ್ಪ ಟಯರ್ಡ್ ಕೂಡ ಆಗಿತ್ತು, ಅಂದರೆ ಸ್ವಲ್ಪ ಗಾಳಿಗೆ ಹಾಗೆಯೇ ಥಂಡಿ ಕ್ಲೈಮೇಟ್ ಇತ್ತು. ಶಿರ್ಸಿಲಿ ಹಾಗೆ ಯಲ್ಲಾಪುರದಲ್ಲಿ ಕೂಡ ಸ್ವಲ್ಪ ಮಳೆ ಸಹ ಸಿಕ್ತು ನಮಗೆ.
ಇಷ್ಟೆಲ್ಲ ಒಂಥರ ಟ್ರಾಫಿಕಲ್ಲಿದ್ರೂ ಕೂಡ ಏನಂತ ಅಂದರೆ ನಾವು ಪ್ರತಿ ಸಲನೂ ಒಂಥರ ಸಾಗರಕ್ಕೆ ಬಂದಾಗ ಎಕ್ಸೈಟ್ಮೆಂಟ್ ನನಗೆ ಹೆಚ್ಚಿಗೆನೇ ಇರುತ್ತೆ. ನಮ್ಮೂರನ್ನು ನೋಡಿದಾಗ ನಮ್ಮೂರು ಎಂಟ್ರ್ ಆಗ್ತಿದ್ದಂಗೆ ಏನೋ ಒಂಥರ ಎಲ್ಲ ಟಯರ್ಡ್ನೆಸ್ ಕೂಡ ಹೋಗಿಬಿಡತ್ತೆ, ಏನೋ ಒಂಥರ ಫ್ರೆಶ್ ಫೀಲಿಂಗ್. ನಮ್ಮೂರಿನ ಗಾಳಿಗೆ ಆ ಥರ ಶಕ್ತಿ ಇರುತ್ತೆ ಏನೋ. ನನಗಂತೂ ಪ್ರತಿ ಸಲ ಸಾಗರಕ್ಕೆ ಬಂದಾಗ ಇದೇ ಥರನೇ ಫೀಲ್ ಆಗುತ್ತೆ. ಸೊ ನೀವು ಈ ಸಲ ಅಂದರೆ ಈ ಸಮ್ಮರ್ ಹಾಲಿಡೇಗೆ, ಸಾರಿ ದಸರಾ ಹಾಲಿಡೇಗೆ ನೀವು ಎಲ್ಲೆಲ್ಲೆಲ್ಲ ಹೋಗಿದ್ರಿ ಅಂತ ಹೇಳಿ ನನಗೂ ಕೂಡ ಕಾಮೆಂಟಲ್ಲಿ ತಿಳಿಸಿ. PH ರೋಡಿಂದ LIC office ಕಡೆ ಟರ್ನ್ ಆಗಬೇಕಿತ್ತು, ಅದನ್ನು ಕೂಡ ಮಿಸ್ ಮಾಡಿಕೊಂಡು ಸೀದಾ ರಾಘವೇಂದ್ರ ಮಠದ ಕಡೆ ಬಂದು ಅಲ್ಲಿಂದ ಸುತ್ತಾಕಿ ಸಾಗರ ಟ್ಯಾಕೀಸ್ ಇತ್ತಲ್ಲ ಅಲ್ಲಿಂದ ಸೀದಾ ಸಿದ್ದೇಶ್ವರ ಶಾಲೆಯಿಂದ ಅಂತೂ ನಮ್ಮ ಕತ್ಲೆ ಬಜಾರಿಗೆ ಬಂದೆ. ಕತ್ಲೆ ಬಜಾರಿಗೆ ಬಂದ ತಕ್ಷಣ ನೋಡ್ತಾ ಇರ್ಬೋದು ನೀವು, ಪೂರ್ತಿ ಕತ್ಲೆನೇ ಕತ್ಲೆ ಇದೆ, ಸರಿ ಲೈಟ್ ಕೂಡ ಇಲ್ಲ. ನಮ್ಮ ರೋಡಂತೂ ಮುಂಚಿಂದನೂ ಇದೇ ಥರ ಇದೆ. ಮಣ್ಣು ರೋಡಲ್ಲಿ ಅಂತೂ ಇಂತೂ ಕಾರ್ ತೊಗೊಂಡು ನಮ್ಮ ಮನೆ ಹತ್ರ ಬಂದು ನಿಲ್ಲಿಸಿದ್ವಿ. ಇನ್ನು ನೈಟ್ ಏನೇನು ಮಾಡಿದ್ವಿ ಅದೆಲ್ಲ ನೆಕ್ಸ್ಟ್ ನಿಮಗೆ ಡೇ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆಯೇ ನಾವು ಬಂದಿರೋದು ಅಪ್ಪಾಜಿಗೆ ಎಡೆ ಹಾಕಬೇಕು ಅಂತ ಹೇಳಿ. ಸೊ ಪಿತೃಪಕ್ಷ ಸಹ ಇರೋದ್ರಿಂದ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ನಾವು ಯಾವ ಥರ ನಮ್ಮ ಮನೇಲಿ ಪಿತೃಪಕ್ಷ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ. ಹಾಗೆಯೇ ನಮ್ಮ ಸಾಗರದ ಮಾರ್ಕೆಟ್ ಪ್ರತಿಯೊಂದನ್ನು ಕೂಡ ನಿಮಗೆ ಡೀಟೇಲ್ ಆಗಿ ಮತ್ತೊಂದು ವ್ಲಾಗಲ್ಲಿ ತಿಳಿಸ್ತೀನಿ. ಈ ಥರ ನಾವು ದಸರಾ ಹಾಲಿಡೇನ ಕಳೀಲಿಕ್ಕೆ ಅಂತೇಳಿ ಅಮ್ಮನ ಮನೆಗೆ ಬಂದಿದ್ದೀನಿ. ನೀವು ಸಹ ನಮ್ಮ ಸಾಗರದವರಾಗಿದ್ದರೆ ಇವತ್ತಿನ ವ್ಲಾಗ್ ನಿಮಗೆ ಏನಾದರೂ ಇಷ್ಟ ಆಗಿತ್ತಂದರೆ ನನ್ನ ಚಾನಲ್ಗೆ ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ಎಲ್ಲ ವೀಡಿಯೋಸ್ಗಳು ಎಲ್ರಿಗಿಂತ ಮುಂಚೆ ನಿಮಗೆ ರೀಚ್ ಆಗುತ್ತೆ. ಓಕೆನಾ, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ. Thanks for watching my video. Thank you.